ಇಂದು 9ನೇ ದಿನದ Navratri ಉತ್ಸವ ಆಚರಣೆ ಪ್ರಾರಂಭವಾಗಿದ್ದು, ಆ 9ನೇ ನವರಾತ್ರಿಯಲ್ಲಿ ಮೊದಲನೆಯ ನವರಾತ್ರಿಯಾಗಿ ತಾಯಿ Shailaputri ದೇವಿಯ ಪೂಜೆಯಿಂದ ಪ್ರಾರಂಭವಾಗಲಿದೆ. ನವರಾತ್ರಿಯ ಮೊದಲ ದಿನದ ತಾಯಿ Shailaputri ಭವ್ಯ ಹಿಮಾಲಯದ ನಡುವೆ ಉದಯವಾಗುತ್ತವೆ. ಸೂರ್ಯೋದಯದ ಚಿನ್ನದ ಕಿರಣಗಳಲ್ಲಿ ದಿವ್ಯ ಪ್ರತಿಭೆ ಚೆಲ್ಲುತ್ತದೆ. ಇಂದು ಪ್ರಥಮ ದಿನ. ಭಕ್ತಿಯ ಬೆಳಕಿನಲ್ಲಿ ದೇವಾಲಯಗಳು ದಿವ್ಯತೆಯಿಂದ ಕಂಗೊಳಿಸುತ್ತವೆ. ಮಾ Shailaputri ಎಮ್ಮೆ ಮೇಲೆ ಸವಾರಿಯಾಗಿ ತ್ರಿಶೂಲ ಮತ್ತು ಕಮಲ ಹಿಡಿದು ಶಕ್ತಿ ಮತ್ತು ಶುದ್ಧಿಯ ಪ್ರತೀಕವಾಗಿ ಕಾಣಿಸಿಕೊಳ್ಳುತ್ತಾರೆ. ತಮ್ಮ ಹಿಂದಿನ ಜನ್ಮದಲ್ಲಿ ಅವರು ಸತಿ ಶಿವನ ಗೌರವಕ್ಕಾಗಿ ತನ್ನ ಪ್ರಾಣವೇ ತ್ಯಾಗ ಮಾಡಿದರು. ಆ ನೋವನ್ನು ಸಹಿಸಲಾಗದೆ ಶಿವನು ಜಗತ್ತನ್ನೇ ಕಡಿದನು. ಆದರೆ ದೇವಿಯು ಪುನರ್ಜನ್ಮ ಪಡೆದು ಹಿಮವಂತನ ಮಗಳಾಗಿ ಪಾರ್ವತಿಯಾಗಿ ಜನಿಸಿದರು. ಅವರು ಧ್ಯಾನದ ಮೂಲಕ ಶೈಲಪುತ್ರಿಯಾಗಿ ಪ್ರಸಿದ್ಧರಾದರು. ಮಾ Shailaputri ಆಧ್ಯಾತ್ಮಿಕ ಪ್ರಯಾಣದ ಮೊದಲ ಹೆಜ್ಜೆಯ ಪ್ರತೀಕ, ಭಕ್ತಿ ಮತ್ತು ಮುಕ್ತಿಯತ್ತ ಕರೆದೊಯ್ಯುವ ಶಕ್ತಿ. ಪ್ರಥಮ ದಿನ ಭಕ್ತರು ಧೈರ್ಯ ಮತ್ತು ದೃಢ ಸಂಕಲ್ಪಕ್ಕಾಗಿ ಅವರೇ ಪ್ರಾರ್ಥಿಸುತ್ತಾರೆ. ಏಕೆಂದರೆ ಪ್ರತಿಯೊಂದು ಪ್ರಯಾಣವೂ ಬಲವಾದ ಮೊದಲನೇ ಹೆಜ್ಜೆಯಿಂದಲೇ ಪ್ರಾರಂಭವಾಗುತ್ತದೆ. ಆದ್ದರಿಂದ ನಾವು ನವರಾತ್ರಿಯಲ್ಲಿ ಮೊದಲನೆಯ ಪೂಜೆಯಾಗಿ ಶೈಲಪುತ್ರಿಯನ್ನು ನಾವು ಪೂಜಿಸಲಾಗುತ್ತದೆ.